ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ತೆಲಿಗಿ ಹೋಬಳಿಯ ವ್ಯಾಪ್ತಿಯ ತುಂಗಭದ್ರಾ ನದಿಯ ತೀರದಲ್ಲಿ ಹಲವಾಗಲು ಗ್ರಾಮದ ರಾಗಿ ಹೋಳಿ ಪ್ರದೇಶದಲ್ಲಿ ಮಕರ ಸಂಕ್ರಮಣ ಅಂದರೆ ಸುಗ್ಗಿಯ ಹಬ್ಬ, ರೈತರ ಹಬ್ಬ, ಸಡಗರ ಸಂಭ್ರಮ ಎಲ್ಲೆಲ್ಲೋ. ಈ ಹಬ್ಬವನ್ನು ಭಾರತದಾದ್ಯಂತ ವೈವಿಧ್ಯಮಯ ರೀತಿಯಲ್ಲಿ ಆಚರಿಸುವುದನ್ನು ನಾವು ನೋಡುತ್ತೇವೆ. ವೈವಿಧ್ಯತೆಯಲ್ಲಿ ಏಕತೆಯೇ ಭಾರತದ ಜೀವಾಳ. ಎಂಪಿ ರವೀಂದ್ರ ಪ್ರತಿಷ್ಠಾನ ಹರಪನಹಳ್ಳಿ ತಾಲೂಕಿನಲ್ಲಿ ಮಕರ ಸಂಕ್ರಮಣವನ್ನು ಜನ ಜಾತ್ರೆಯಾಗಿ ಜನಪದ ಸಂಭ್ರಮದೊಂದಿಗೆ ಆಚರಿಸುವುದನ್ನು ತಾವೆಲ್ಲ ನೋಡಿದ್ದೀರಿ. ಪ್ರತಿ ವರ್ಷದಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಕರ ಸಂಕ್ರಮಣವನ್ನು ಜನವರಿ ಹದಿನೈದನೇ ತಾರೀಖು ಸೋಮವಾರದಂದು ತುಂಗಭದ್ರಾ ನದಿಯ ತೀರದಲ್ಲಿ ಆಯೋಜಿಸಲಾಗಿದೆ. ತಾವುಗಳೆಲ್ಲರೂ ತಮ್ಮ ಕುಟುಂಬದ ಸದಸ್ಯರೊಂದಿಗೆ ಹಬ್ಬಕ್ಕೆ ಆಗಮಿಸಿ ಸಂಭ್ರಮದಲ್ಲಿ ಪಾಲ್ಗೊಳ್ಳಲು ವಿನಯಪೂರ್ವಕವಾಗಿ ಆಮಂತ್ರಿಸಲಿದ್ದೇನೆ. ಬನ್ನಿ, ಭಾಗವಹಿಸಿ, ಸಂಭ್ರಮಿಸಿ. ಹರಪನಹಳ್ಳಿಯ ಜನಪ್ರಿಯ ಶಾಸಕರಾದ ಮಾನ್ಯ ಶ್ರೀಮತಿ ಎಂಪಿ ಲತಾ ಮಲ್ಲಿಕಾರ್ಜುನ್ ಶಾಸಕರು, ವಿಧಾನಸಭಾ ಕ್ಷೇತ್ರ ಹಾಗೂ ಅಧ್ಯಕ್ಷರು, ಎಂಪಿ ರವೀಂದ್ರ ಪ್ರತಿಷ್ಠಾನ, ಹರಪನಹಳ್ಳಿ.